ಗುಡ್ ಮಾರ್ನಿಂಗ್, ನಮಸ್ತೆ. ನಾವಿವತ್ತು ಅಯೋಧ್ಯೆನ ರೀಚ್ ಆಗಿದ್ದೀವಿ. ಬೆಳಗಿನ ತಿಂಡಿಗೆ ನಮಗೆ ಇಲ್ಲಿ ಚಿತ್ರಾನ್ನ ಚಟ್ನಿ ಹಾಕಿದ್ದಾರೆ. ಟ್ರೈನ್ ಇವಾಗ ಅಯೋಧ್ಯೆಯಲ್ಲಿದೆ. ತಿಂಡಿ ಮುಗಿದ ಮೇಲೆ ಡೈರೆಕ್ಟಾಗಿ ನಾವು ಇಲ್ಲಿ ಆಟೋ ರಿಕ್ಷಾಗಳಲ್ಲಿ ಕೂತ್ಕೊಂಡ್ವಿ. ಆಟೋ ರಿಕ್ಷಾನ ಮಾತಾಡಿ ಕೂರಿಸಿದ್ರು. ಬಟ್ ಅಯೋಧ್ಯೆಯಲ್ಲಿ ಪೂರ್ತಿ ಡಸ್ಟು, ಎಲ್ಲಿ ನೋಡಿದ್ರು ಧೂಳು ಧೂಳು. ಕೆಲಸ ನಡೀತಾ ಇರೋದ್ರಿಂದ ತುಂಬಾ ಡಸ್ಟ್ ಇದೆ. ಮಸ್ಟ್ ಆ್ಯಂಡ್ should ಮಾಸ್ಕ್ನ ಹಾಕಬೇಕು. ಇಲ್ಲಿ ನೋಡಿ, ಟ್ರೈನ್ ಕೋಚ್ ಮ್ಯಾನೇಜರ್ಸ್ ಎಲ್ಲರೂ ಈ ರೀತಿ ರಿಕ್ಷಾಗಳನ್ನು ಮಾತಾಡಿ ನಾಲ್ಕು ನಾಲ್ಕು ಜನನ ಒಂದೊಂದು ರಿಕ್ಷಾದಲ್ಲಿ ಹತ್ತಿಸಿ ಕಳಿಸ್ತಾ ಇದ್ರು. 4 ಜನ 5 ಜನ ಈ ರೀತಿ ಜನಗಳನ್ನು ಹತ್ತಿಸಿ ಕಳಿಸ್ತಾ ಇದ್ರು. ಈ ರಿಕ್ಷಾದಲ್ಲಿ ಸ್ವಲ್ಪ ದೂರ ಹೋಗಿ ಅಲ್ಲಿ ರೈಲ್ವೆ ಸ್ಟೇಷನಿಂದ ನಾವು ಬಸ್ ಇರೋ ಅಂಥ ಜಾಗಕ್ಕೆ ರಿಕ್ಷಾದಲ್ಲಿ ಹೋಗಬೇಕಾಗಿತ್ತು. ಆ ನಂತರ ನಾವು ಬಸ್ಸನ್ನು ಹತ್ತಿ ಟ್ರಾವೆಲ್ ಮಾಡ್ತೀವಿ. ಬಸ್ಸಲ್ಲಿ ಕೂತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ರಾಮ ವನವಾಸಕ್ಕೆ ಹೋಗ್ತಾನಲ್ಲ, ಭರತ ಹೋಗಿ ತನ್ನ ಚಪ್ಪಲಿಗಳನ್ನು ತಗೊಬರ್ತಾನಲ್ಲ, ಆ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ಹೋಗಿ ನಾವೆಲ್ಲ ನೋಡಿಕೊಂಡು ಮತ್ತೆ ಬ್ಯಾಕ್ ಬರ್ತೀವಿ. ಬಸ್ಸಲ್ಲಿ ಕರ್ಕೊಂಡು ಹೋದ್ರು ಅಲ್ಲಿಗೆ ಎಲ್ಲ ಬಸ್ಸಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಈ ರೀತಿ ಬಸ್ಗಳನ್ನು ಫಸ್ಟೇ ಅರೇಂಜ್ ಮಾಡಿ ಇಟ್ಟಿರ್ತಾರೆ ಅವರು. ಸೊ ರಿಕ್ಷಾದಿಂದ ನಾವು ಬಸ್ ಇರೋ ಅಂಥ ಜಾಗಕ್ಕೆ ಹೋಗಬೇಕಾಗುತ್ತೆ. ರೈಲ್ವೆ ಸ್ಟೇಷನಲ್ಲಿ ಅಷ್ಟೊಂದು ಬಸ್ ಬರೋದಕ್ಕೆ ಜಾಗ ಇರೋದಿಲ್ಲ. ಹಾಗಾಗಿ ನಮ್ಮನ್ನು ಇಲ್ಲಿಂದ ಒಂದು ರಿಕ್ಷಾದಲ್ಲಿ ಹತ್ತಿಸ್ಬಿಟ್ಟು ಈ ರೀತಿ ಕರ್ಕೊಂಡು ಹೋಗ್ತಾರೆ. ಅಯೋಧ್ಯೆ ಅಂತೂ ಚೆನ್ನಾಗಿದೆ, ಬಟ್ ಕೆಲಸಗಳು ನಡೀತಾ ಇದೆ, ಹಾಗಾಗಿ ತುಂಬಾ ಧೂಳಿದೆ. ಸ್ವಲ್ಪ ಟೈಮ್ ಬೇಕಾಗುತ್ತೆ ಎಲ್ಲ ಪೂರ್ತಿಯಾಗಿ ಕೆಲಸ ಮುಗಿದು ಧೂಳೆಲ್ಲ ಕಡಿಮೆ ಆಗೋದಕ್ಕೆ. ಹೊಸದಾಗಿ ಎಲ್ಲ ಕನ್ಸ್ಟ್ರಕ್ಟ್ ಮಾಡ್ತಿರೋದ್ರಿಂದ. ಇಲ್ಲಿ ನೋಡಿ, ಭರತ ಇಲ್ಲಿಂದ ಹೊರಡ್ತಾನೆ ರಾಮನ ಪಾದರಕ್ಷೆಗಳನ್ನು ತಗೊಂಡು. ಇದನ್ನು ಭರತಕುಂಡ ಅಂತ ಕರೀತಾರೆ. ಇಲ್ಲಿ ಬಂದು ಇಲ್ಲಿ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಆ ಪಾದರಕ್ಷೆಗಳನ್ನು ಇಟ್ಟಿದ್ರಲ್ಲ ಆ ಪ್ಲೇಸು ಇದೆ. ಅಲ್ಲಿ ಹೋಗಿ ಅಲ್ಲಿ ಫೋಟೋ ತೆಗೆಯೋದಕ್ಕೆ ಅಲೋ ಇರಲಿಲ್ಲ. ಅಲ್ಲಿ ಹೋಗಿ ನೀವು ಆ ಮರದ ಪಾದರಕ್ಷೆಗಳು, ಹಾಗಂದರೆ ತನ್ನ ಹಾಕ್ತಿದ್ದ ಚಪ್ಪಲಿಗಳನ್ನು ನೋಡ್ಬೋದು. ಇಲ್ಲಿ ನೋಡಿ, ಭರತ ಚಪ್ಪಲಿಗಳನ್ನು ತಗೊಂಡು ಹೋಗ್ತಾ ಇರೋ ಅಂಥ ಚಿತ್ರನ ಇಲ್ಲಿ ಬಿಡಿಸಿದ್ದಾರೆ ಗೋಡೆ ಮೇಲೆ. ಇಲ್ಲಿ ನೋಡಿ, ಫೋಟೋಸ್ನ ತಗೊಂಡ್ವಿ. ನಾನು, ದೊಡ್ಡಮ್ಮ, ನಮ್ಮ ಅತ್ತೆ, ಅಮ್ಮ ಎಲ್ಲರೂ. ಇದೇ ಜಾಗ. ಇದ್ರ ಮುಂದ್ಗಡೆ ಇರೋವಂಥ ಇಲ್ಲಿ ನೋಡಿ ಪಾದರಕ್ಷೆಗಳ ಚಿತ್ರನ ಇದೆ ಇಲ್ಲಿ. ಈ ಜಾಗದಲ್ಲಿ ಸ್ನಾನನೂ ಸಹ ಸ್ವಲ್ಪ ಜನ ಮಾಡ್ತಾ ಇದ್ರು. ಇದನ್ನು ಭರತಕುಂಡ ಅಂತ ಕರೀತಾರೆ. ಚೆನ್ನಾಗಿದೆ ನೋಡೋದಕ್ಕೆ.
ಖಂಡಿತ ನಮ್ಮ ಹಿಂದೂಗಳು ಒಂದ್ಸತಿ ಅಂತೂ ಈ ಕಾಶಿ ಯಾತ್ರೆಗೆ ಹೋದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಯಾರಾದರೂ ನಿಮ್ಮ ಮನೇಲಿ ಏಜ್ ಆಗಿರೋರು ನೋಡಬೇಕು ಅಂತ ಇರೋರು, ಏಜ್ ಆಗಿರೋರೇ ಹೋಗಬೇಕು ಅಂತ ಏನೂ ರೂಲ್ ಇಲ್ಲ, ಎಲ್ಲರೂ ಸಹ ನೋಡ್ಬೋದು. ನಮ್ಮ ಹಿಂದೂ ಧರ್ಮದಲ್ಲಿ ಪವಿತ್ರವಾಗಿರುವಂಥ ಜಾಗಗಳನ್ನು ನೋಡೋದಕ್ಕೆ ನಾವು ಖಂಡಿತ ಹೋಗಬೇಕು ಅನ್ನೋದು ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಇಷ್ಟ, ನಿಮಗಿಷ್ಟ ಇದ್ದರೆ ಖಂಡಿತ ಹೋಗಿ. ನಿಮ್ಮ ಮನೆಯವ್ರನ್ನಂತೂ ಇಷ್ಟಪಡೋರನ್ನ ಖಂಡಿತ ಕಳಿಸ್ಕೊಡಿ. ಇಲ್ಲಿ ನೋಡಿ, ಇಲ್ಲಿ ಕೆಲವೊಂದು ದೇವಸ್ಥಾನಗಳನ್ನು ನಾವು ನೋಡಿದ್ವಿ. ಒಳಗಡೆ ಹೋಗಿ ದೇವರನ್ನ ನೋಡಿ, ಆಂಜನೇಯ ಸ್ವಾಮಿ ಮತ್ತು ರಾಮ ಇಬ್ಬರೂ ತಬ್ಕೊಂಡಿರುವಂಥ ಚಿತ್ರ. ರಾಮ ಸೀತೆ ಅರಣ್ಯವಾಸಕ್ಕೆ ಹೊರಟಿರುವಂಥ ಜಾಗ. ಇಲ್ಲೆಲ್ಲ ನೋಡಿಕೊಂಡು ನಂತರ ನಾವು ಮತ್ತೆ ಬಸ್ಸನ್ನು ಹತ್ತಬೇಕಾಗತ್ತೆ. ಆನಂತರ ಮತ್ತೆ ನಮ್ಮನ್ನು ರಿಕ್ಷಾಗಳಲ್ಲಿ ದೇವಸ್ಥಾನಗಳಿಗೆ ಕಳಿಸ್ತಾರೆ. ನೋಡಿ, ನಾವೆಲ್ಲ ಇಲ್ಲಿ ನೋಡಿ ಫೋಟೋಸ್ ತೊಗೊಂಡ್ವಿ. ಇಲ್ಲೊಂಥರ ಡಿಫ್ರೆಂಟಾಗಿರೋ ಹಣ್ಣನ್ನೆಲ್ಲ ಮಾರ್ತಾಯಿದ್ರು. ಆ್ಯಪಲ್ಸ್ ಇತ್ತು, ಎಲ್ಲರೂ ಶಾಪಿಂಗ್ ಮಾಡ್ತಾಯಿದ್ರು. ನಾವು ಸಹ ತೊಗೊಂಡ್ವಿ ತಿನ್ನೋದಕ್ಕೆ. ಆನಂತರ ಮತ್ತೆ ಬಸ್ಸಲ್ಲಿ ಬಂದು ರಿಕ್ಷಾದಲ್ಲಿ ಬಂದ್ವಿ. ಬಂದಮೇಲೆ ಊಟನ ಒಂದು ಪ್ಲೇಸಲ್ಲಿ ಅರೇಂಜ್ ಮಾಡಿರ್ತಾರೆ, ಅಲ್ಲೇ ಹೋಗಿ ಊಟ ಮಾಡಬೇಕು. ಅವರೇ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ನಾವೇನು ಸಪ್ರೇಟಾಗಿ ಚಾರ್ಜಸ್ ಕೊಡೋ ಅವಶ್ಯಕತೆ ಇರೋದಿಲ್ಲ. ಊಟಕ್ಕೆ ಇಲ್ಲಿ ಕರ್ಡ್ ರೈಸು, ಚಪಾತಿ, ಕರಿ ಎಲ್ಲ ಇತ್ತು. ಊಟ ಮಾಡಿದ್ವಿ. ಆನಂತರ ಮತ್ತೆ ಇವರು ರಿಕ್ಷಾ ಗಾಡೀಲಿ ನಮ್ಮನ್ನು ಆಂಜನೇಯ ಸ್ವಾಮಿ ಟೆಂಪಲ್ಲು ಮತ್ತು ಅಲ್ಲಿ ಭರತ ದಶರಥ ಮಹಲ್ ಅಂತ ಇದೆ. ಹಾಗೆಯೇ ರಾಮನ ದೇವಸ್ಥಾನ ಕನ್ಸ್ಟ್ರಕ್ಟ್ ಆಗ್ತಾ ಇತ್ತು ನಾವು ಹೋಗಿದ್ದ ಟೈಮಲ್ಲಿ, ಇನ್ನೂ ಪೂರ್ತಿ ಆಗಿರಲಿಲ್ಲ. ನಾವು ಹೋಗಿದ್ದು ನವೆಂಬರಲ್ಲಿ, ಹಾಗಾಗಿ ಇನ್ನೂ ಕನ್ಸ್ಟ್ರಕ್ಟ್ ಆಗಿರಲಿಲ್ಲ. ನಾನು ವೀಡಿಯೋ ಪೋಸ್ಟ್ ಮಾಡೋದಕ್ಕೆ ತುಂಬ ಟೈಮ್ ಹಿಡೀತು, ನನ್ನ ಹೆಲ್ತ್ ಸರಿ ಇರಲಿಲ್ಲ. ಬಂದಾದಮೇಲೆ ಎಡಿಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗಿ ನಾನಿಲ್ಲಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಇದು ನೋಡಿ ದಶರಥ ಮಹಲ್. ಇದು ಒಳಗಡೆ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ ದೇವರಿಗೆ. ದಶರಥ, ರಾಜಾರಾಣಿ, ರಾಮನ ಫ್ಯಾಮಿಲಿಯವರ ಎಲ್ಲರನ ವಿಗ್ರಹಗಳು ಇಲ್ಲಿದೆ. ಚೆನ್ನಾಗಿದೆ ನೋಡೋ ಅಂಥ ಪ್ಲೇಸು. ಇದನ್ನೆಲ್ಲ ನೋಡಿಕೊಂಡು ಮತ್ತೆ ನಾವಿಲ್ಲಿ ಆಟೋನ ಹತ್ತಬೇಕಾಗುತ್ತೆ. ಆಟೋ ಹತ್ತಿ ಸರಯು ನದಿ ಹತ್ರ ಹೋಗಬೇಕಾಗುತ್ತೆ. ಚೆನ್ನಾಗಿದೆ ಈ ಪ್ಲೇಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಇಲ್ಲಿ ನೋಡಿ ವೀಣೆ ಎಷ್ಟು ದೊಡ್ಡದಿದೆ. ಹಾಗೆಯೇ ಇಲ್ಲಿ ಸರಯು ನದಿ ಹತ್ರ ಈ ರೀತಿ ಪಾರ್ಕ್ ಥರ ಎಲ್ಲ ಮಾಡಿದ್ದಾರೆ. ನೋಡೋದಕ್ಕೂ ವ್ಯೂ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಇಲ್ಲಿ ಸ್ವಲ್ಪ ಫೋಟೋಸ್ನ ತೆಕ್ಕೊಂಡ್ವಿ.
ನಾನಿಲ್ಲಿ ಫೋಟೋಸ್ನ ತೆಗೆದೆ. ಆನಂತರ ಇಲ್ಲಿ ನೋಡಿ, ಈ ಸರಯು ನದಿ ಹತ್ರನೂ ಆರತಿನ ಮಾಡ್ತಾರೆ. 6, 6:30ಗೆ ಆರತಿ ಸ್ಟಾರ್ಟ್ ಆಗುತ್ತೆ. ನಾವೆಲ್ಲರೂ ಈ ನದಿ ಹತ್ರ ಹೋಗಿ ಇಲ್ಲಿ ಕೂತ್ಕೊಂಡ್ವಿ. ಕೆಲವರು ಬೋಟಿಂಗ್ ಮಾಡಬೇಕು ಅನ್ನೋರು ಖಂಡಿತ ಮಾಡ್ಬೋದು. ರಿವರ್ ನೋಡೋದಕ್ಕೆ ಫುಲ್ಲಾಗಿದೆ ವಾಟರ್, ಎಷ್ಟು ದೂರಕ್ಕೆ ನೋಡಿದ್ರು ವಾಟ್ರು, ನೀರು ತುಂಬಾ ಇದೆ, ಚೆನ್ನಾಗಿತ್ತು. ಇಲ್ಲಿ ಕೂತ್ಕೊಂಡು ನಾವು ವೆಯ್ಟ್ ಮಾಡ್ತಾ ಇದ್ವಿ. ಚೆನ್ನಾಗಿರುತ್ತೆ ಆರತಿನ ನೋಡೋದಕ್ಕೆ, ಅದಕ್ಕೆ ನಾವಿಲ್ಲಿ ಕೂತಿದ್ವಿ. ಗಂಗೆಯ ಆರತಿ ಯಾವ ರೀತಿ ನಡೀತೋ ಅದೇ ರೀತಿ ಸರಯು ನದಿಗೂ ಸಹ ಇಲ್ಲಿ ಆರತಿನ ಮಾಡಿದ್ರು, ಹಾಡನ್ನು ಸಹ ಹಾಕಿರ್ತಾರೆ. ಚೆನ್ನಾಗಿತ್ತು. ಇಲ್ಲಿ ನಾನು ಸ್ವಲ್ಪ ವೀಡಿಯೋಸ್ನ ಮಾಡಿದೆ. ಸರಯು ನದಿಗೆ ಆರತಿನ ಮಾಡೋದನ್ನು ತುಂಬಾ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಇದಾದ ಮೇಲೆ ನಾವೆಲ್ಲ ಮತ್ತೆ ರಿಕ್ಷಾ ಗಾಡೀಲಿ ಕೂತ್ಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗಬೇಕಾಗುತ್ತೆ. ಬಟ್ ಇಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋದ್ಮೇಲೆ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಪಾರ್ಕಲ್ಲಿ ನೋಡಿ, ಪಾರ್ಕೆಲ್ಲ ಇತ್ತಲ್ಲ, ಆ ಪಾರ್ಕಲ್ಲಿ ಫುಲ್ ಲೈಟಿಂಗ್ ಆನ್ ಆಗಿದೆ, ತುಂಬಾ ಚೆನ್ನಾಗಿರುತ್ತೆ ಲೈಟಿಂಗ್ ನೋಡಿ. I love Ayodhya ಅಂತ ಇದೆ ಇಲ್ಲಿ, ತುಂಬ ಚೆನ್ನಾಗಿತ್ತು. ಅಯೋಧ್ಯದಲ್ಲಿ ನೋಡಿ ಲೈಟಿಂಗ್ ರೋಡಿಗೆಲ್ಲ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು, ಸಖತ್ ಚೆನ್ನಾಗಿತ್ತು ನೋಡೋದಕ್ಕೆ. ಆನಂತರ ನಾವು ಆಟೋದಲ್ಲಿ ಕೂತು ಊಟ ಇರುವಂಥ ಜಾಗಕ್ಕೆ ಹೋದ್ವಿ. ಅಲ್ಲಿಗೆ ಹೋಗಿ ಊಟ ಮಾಡಿದ್ವಿ. ಪೂರಿ ಸಲಾಡ್ ಇತ್ತು, ಮತ್ತು ಇಲ್ಲಿ ರೈಸು ಕರಿ ಇತ್ತು. ಎಲ್ಲ ಊಟ ಮಾಡಿಬಿಟ್ಟು ನೋಡಿ ಈ ರೀತಿ ಹಾಕಿಸ್ಕೋಬೇಕು ಪ್ಲೇಟಿಗೆ. ಊಟ ಮಾಡಿದ್ಮೇಲೆ ಮತ್ತೆ ರೈಲ್ವೆ ಸ್ಟೇಷನ್ಗೆ ಹೋಗಿ ರಾತ್ರಿ ನಾವು ಟ್ರೈನಲ್ಲೇ ಸ್ಟೇ ಮಾಡಬೇಕು. ಟ್ರೈನಲ್ಲಿ ಮಲಗಿ ಬೆಳಗ್ಗೆ ನಾವು ತ್ರಿವೇಣಿ ಸಂಗಮ ಪ್ಲೇಸಿಗೆ ರೀಚ್ ಆಗ್ತೀವಿ. ನಾಳಿನ ವಿಡಿಯೋದಲ್ಲಿ ನಾನು ನಿಮಗೆ ತ್ರಿವೇಣಿ ಸಂಗಮನ ತೋರಿಸ್ತೀನಿ. ಹಾಗೆ ನೆಕ್ಸ್ಟ್ ಜರ್ನಿನ ಮಾಡೋಣ.